ನನ್ನ ಪ್ರೀತಿಯ ವೀಕ್ಷಕ ದೇವರುಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾವು ಮಾತನಾಡಲು ಹೊರಟಿದ್ದೇವೆ ಕೆ.ಎಸ್. ರಾಜಣ್ಣನವರ ಬಗ್ಗೆ. ಕೆ.ಎಸ್. ರಾಜಣ್ಣನವರು ಹುಟ್ಟೂರು ಮಂಡ್ಯ ಜಿಲ್ಲೆಯ ಕೊಪ್ಪದಲ್ಲಿ ಅವರು ಜನಿಸಿದ್ದಾರೆ. ಅದೇ ರೀತಿ ಅವರು 11ನೇ ವಯಸ್ಸಿನಲ್ಲಿ ಪೋಲಿಯೋದಿಂದಾಗಿ ಈ ತಮ್ಮ ಎರಡು ಕೈ ಕಾಲುಗಳನ್ನು ಅವರು ಕಳೆದುಕೊಂಡಿದ್ದಾರೆ. ರಾಜಣ್ಣ ಅವರಿಗೆ 64 ವರ್ಷಗಳಾಗಿವೆ ಮತ್ತು ಇವರು ಸಮಾಜ ಸೇವಕರು. ಅದೇ ರೀತಿ 2002ರಲ್ಲಿ ಪ್ಯಾರಾಲಿಂಪಿಕ್ಸ್ನಲ್ಲಿ ರಾಜಣ್ಣ ಅವರು ಭಾರತಕ್ಕೆ ಡಿಸ್ಕಸ್ ಎಸೆತದಲ್ಲಿ ಚಿನ್ನ ಮತ್ತು ಈಜು ಬೆಳ್ಳಿ ಗೆದ್ದುಕೊಂಡು ಬಂದಿದ್ದಾರೆ. ಅವರು ಉದ್ಯಮಿಯೂ ಸಹ ಹೌದು. ರಾಜಣ್ಣನವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ ದ್ರೌಪದಿ ಮುರ್ಮು ಅವರ ಕೈಯಿಂದ. ವೀಕ್ಷಕ ದೇವರುಗಳೇ, ಪ್ರತಿಯೊಬ್ಬರು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿರಿ. ಏಕೆಂದರೆ ಪ್ರತಿಯೊಬ್ಬರಿಗೂ ಆ ಭಗವಂತ ಒಂದು ವಿಶೇಷತೆಯನ್ನು ಪ್ರತಿಯೊಬ್ಬರಿಗೂ ನೀಡಿರುತ್ತಾನೆ. ವೀಕ್ಷಕರೇ, ಪ್ರತಿಯೊಬ್ಬರು ನಿಮ್ಮಲ್ಲಿನ ಒಂದು ಆತ್ಮಸ್ಥೈರ್ಯವನ್ನು ನಂಬಿರಿ ಹಾಗೂ ನಿಮ್ಮನ್ನು ನೀವು ನಂಬಿರಿ. ಪ್ರತಿಯೊಬ್ಬರು ನೀವು ಒಂದು ವಿಶೇಷತೆಯನ್ನು ಹೊಂದಿರುತ್ತೀರಾ, ಆ ವಿಶೇಷತೆಯನ್ನು ಹುಡುಕಿರಿ ಮತ್ತು ಹುಡುಕಿಕೊಂಡು ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಿರಿ. ವೀಕ್ಷಕರೇ, ನಮಗೆಲ್ಲರಿಗೂ ಕೈ ಕಾಲು ಗಟ್ಟಿವೆ, ಆದರೂ ನಾವು ಏನು ಸೋಮಾರಿ ಥರ ಇರಬಾರದು. ವೀಕ್ಷಕರೇ, ಯಾರು ಪ್ರತಿಯೊಬ್ಬರಿಗೂ ಒಂದು ಕೆ.ಎಸ್. ರಾಜಣ್ಣನವರು 350ಕ್ಕೂ ವಿಕಲಚೇತನರಿಗೆ ಕೆಲಸವನ್ನು ನೀಡಿದ್ದಾರೆ. ಮತ್ತು ವೀಕ್ಷಕರೇ, ಕೆ.ಎಸ್. ರಾಜಣ್ಣನವರು ಹಲವಾರು ಜನರು ಸೋಮಾರಿಗಳಾಗಿ ಮನೆಯಲ್ಲಿ ಇರುತ್ತಾರೆ. ಅದೇ ರೀತಿ ಎಲ್ಲರೂ ಸಹ ಒಂದು ಸಾಧನೆಯನ್ನು ಏನಾದರೂ ಮಾಡಬೇಕು. ಪ್ರತಿಯೊಬ್ಬರಿಗೂ ಆ ದೇವರು ಒಂದು ಶಕ್ತಿಯನ್ನು ಕೊಟ್ಟೇ ಕೊಟ್ಟಿರುತ್ತಾನೆ. ವಿಶೇಷತೆಯನ್ನು ಪ್ರತಿಯೊಬ್ಬರಿಗೂ ಆ ವಿಶೇಷವಾದ ಒಂದು ವಿಶೇಷತೆಯನ್ನು ಆ ದೇವರು ಪ್ರತಿಯೊಬ್ಬರಲ್ಲಿಯೂ ಒಂದು ವಿಶೇಷತೆ ಶಕ್ತಿಯನ್ನು ಇಟ್ಟಿರುತ್ತಾನೆ. ವೀಕ್ಷಕರೇ, ಎಲ್ಲರೂ ಕೇಳಿಸಿಕೊಳ್ಳಿ, ಪ್ರತಿಯೊಬ್ಬರು ನೀವು ಯಾವುದೇ ಕ್ಷೇತ್ರದಲ್ಲಿ ಆದರೂ ಪರಿಣಿತರು ಇದ್ದೇ ಇರುತ್ತೀರಾ. ಪ್ರತಿಯೊಬ್ಬರು ಜೀವನದಲ್ಲಿ ನೀವು ಒಂದು ಸಾಧನೆಯನ್ನು ಮಾಡಿ.